ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆ ತಮ್ಮನೇಲಿ ನೋಡಿನೇ ಗೊತ್ತಾಗಿರಬೇಕು ಇವತ್ತಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಅಂತ. ಖಂಡಿತವಾಗ್ಲೂ ಹೌದು, ಮಾನಿಟೈಸನ್ ಆನ್ ಆಗಿ ಸಾಕಷ್ಟು ದಿನಗಳಾಗಿವೆ, ಅಂದರೆ ತಿಂಗಳುಗಳೇ ಆಗಿವೆ, ಹಾಗೆ ವರ್ಷವೂ ಕೂಡ ಆಗ್ತಾ ಬಂದಿದೆ. ಇನ್ನೂ ಕೂಡ ಯಾಕೆ ಅಮೌಂಟ್ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತಾ, ಹಾಗೆ YouTube ಅಂದರೆ ನಾವೆಲ್ಲ ಏನಂತ ಅಂದ್ಕೊಂಡಿದ್ದೀವಿ, ಅದನ್ನು ಹೇಗೆ ಮುಂದುವರಿಸಬೇಕು, ಇದು ಕೆಲವೊಂದು ತಪ್ಪುಗಳನ್ನ ಎಲ್ಲರೂ ಕೂಡ ಮಾಡೋದೆ. ಅದೇ ರೀತಿ ಈ ಥರ ಸಣ್ಣ ಪುಟ್ಟ ತಪ್ಪುಗಳನ್ನ ಯಾರೆಲ್ಲ ಮಾಡ್ತಾ ಇದ್ದೀವಿ ಅವರಿಗೋಸ್ಕರ ನಾನು ನನ್ನ ಸ್ವಂತ ಅನುಭವದ ಮಾತುಗಳನ್ನ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇದೇ ವಿಡಿಯೋದಲ್ಲಿ ನಾನು saujanya ಸಾವಿನ ಬಗ್ಗೆನೂ ಕೂಡ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಳೆದ ಮೂರ್ನಾಲ್ಕು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಲಿರ್ತಕ್ಕಂಥ ವಿಷಯ ಅಂತಂದರೆ ಸೌಜನ್ಯರ ಸಾವಿನ ಬಗ್ಗೆ. ನಾವೆಲ್ಲರೂ ಕೂಡ ಹೆಣ್ಮಕ್ಳು ಇವತ್ತು ಎಷ್ಟು ಭಯ ಪಡಬೇಕು ಅಂತಂದರೆ ಸೌಜನ್ಯಾಗಾಗಿರ್ತಕ್ಕಂಥ ಸ್ಥಿತಿ ಬೇರೆ ಯಾವುದೇ ಹೆಣ್ಮಕ್ಳಿಗೂ ಕೂಡ ಬರಬಾರ್ದು. saujanya ತಂದೆ ತಾಯಿಗೆ ಆ ಶಕ್ತಿ, ಆ ನೋವನ್ನು ಬರ್ತಕ್ಕಂಥ ಶಕ್ತಿನ ಕೊಡಲಿ ಅಂತ ನಾವೆಲ್ಲರೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಒಂದು ಹೆಣ್ಮಗುನ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಮಗೆಲ್ರಿಗೂ ಗೊತ್ತೇ ಇದೆ. ನಾವು ಒಂದು ಹೆಣ್ಣಾಗಿ ಬೇರೆ ಹೆಣ್ಮಕ್ಳ ಬಗ್ಗೆ ತುಂಬ ಗೌರವದಿಂದ ಇರಬೇಕು. ಅದೇ ರೀತಿ ಆ ವಿದ್ಯಾರ್ಥಿನಿ ಸಾವು ಎಷ್ಟು ನೋವು ಪಟ್ಟು ಅವಳು ಸಾವು ಸಾವಾಗಿದ್ದಾಳೆ ಅಂತ ಅನ್ನೋದನ್ನು ನೆನೆಸ್ಕೊಂಡ್ರೇ ಕೂಡ ತುಂಬ ಬೇಜಾರಾಗುತ್ತೆ. ಅಂಥ ಒಂದು ಧ್ವನಿಯನ್ನು ಎತ್ತಿರ್ತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ನಾವು, ನೀವು ಸಾಕಷ್ಟು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರು, ಹಾಗೆ ಅದ್ರ ಬಗ್ಗೆ ಇರ್ತಕ್ಕಂಥ ರೀಲ್ಸ್ಗಳನ್ನ ಕಳಿಸಿದ್ರಿ, ಅದನ್ನೆಲ್ಲ ನೋಡಿದೆ ನಾನು. ತುಂಬ ತುಂಬ ಬೇಜಾರಾಗುತ್ತೆ ಅದನ್ನೆಲ್ಲ ನೋಡಿದಾಗ. ಅದಕ್ಕೋಸ್ಕರ ನಾವು ಕೂಡ ಭಗವಂತನಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳುಗಳು ಕೂಡ saujanya ಸಾವಿಗೆ ನ್ಯಾಯ ಸಿಗಲಿ. ಅದು ಯಾರೇ ಆಗಿರಲಿ, ನಮಗೆ ಅವರು ದೊಡ್ಡವರ ಚಿಕ್ಕವರ ಆ ರೀತಿ ನಮ್ಗೆ ಯಾವುದು ಬೇಡ. ನಮಗೆ ಬೇಕಾಗಿರ್ತಕ್ಕಂಥದ್ದು ಆ ಸಾವಿಗೆ ನ್ಯಾಯ ಬೇಕು ಅಷ್ಟೇ. ನಾವೆಲ್ಲರೂ ಕೂಡ ಆ ಸಾವಿಗೆ ನ್ಯಾಯ ಬೇಕು ಅಂತ ಸೌಜನ್ಯಗೆ ನಾವು ಕೂಡ, ಅಂದರೆ ಸೌಜನ್ಯ ಕೇಸ್ಗೆ ನಾವು ಕೂಡ ಧ್ವನಿ ಆಗೋಣ ಅಂತ ಹೇಳ್ತಾ ಬನ್ನಿ. ಇವಾಗ YouTube ಪೇಮೆಂಟ್ ಯಾಕೆ ತಡ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವಿವತ್ತು ಮಾತಾಡೋಣ. ನೀವು ಅಂದ್ಕೊಬೋದು, ಏನಿವ್ರೇನು ದೊಡ್ಡ ಫೇಮಸ್ youtuber ನಮಗೆ ಎಲ್ಲಿ ಸಲಹೆ ಕೊಡ್ತಾರೆ ಅಂತ. ಖಂಡಿತವಾಗ್ಲೂ ಇಲ್ಲ. ಸಲಹೆನ ಅನುಭವಿಸಿದನ್ನ ಅನುಭವನ ಹೇಳ್ಕೊಡೋದಕ್ಕೆ ದೊಡ್ಡ ಫೇಮಸ್ ಆಗಿಯೇ ಆಗಿರಬೇಕು, ಹಾಗೆ ಹೆಸರು ತುಂಬ ಇರಬೇಕು, ಆ ಥರ ಏನಿರೋದಿಲ್ವಲ್ಲ. ಅನುಭವಕ್ಕೆ ಯಾವ ಟೈಮಲ್ಲಿ ಬೇಕಾದರೂ ಬರ್ಬೋದು. ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗಬೇಕು ಅಂದರೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನಾವೀಗ ಟೌನ್ಗೆ ಹೆಲ್ಮೆಟ್ ಹಾಕೊಂಡಲ್ಲೇ ಗಾಡಿ ಓಡಿಸ್ಕೊಂಡು ಹೋಗ್ತೀವಿ. ಎದುರುಗಡೆಯಿಂದ ಬರ್ತಕ್ಕಂಥ ಒಬ್ಬ ನಮಗಿಂತ ಚಿಕ್ಕ ವಯಸ್ಸಿನವರು, ಅಲ್ಲಿ ಪೊಲೀಸ್ ಇದ್ದಾರೆ, ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ನೀವು ಹೆಲ್ಮೆಟ್ ಹಾಕಿಲ್ಲ ಅಂತ ಅಂತಾರೆ. ಹೌದಾ, ಅವರು ಚಿಕ್ಕ ವಯಸ್ಸು, ನಮಗಿಂತ ಚಿಕ್ಕವ್ರು ಹೇಳ್ತಾವ್ರೆ ಅಂತ ನೆಗ್ಲೆಕ್ಟ್ ಮಾಡೋದು. ಹಾಗೆ ಇನ್ನೊಬ್ಬರು ಎದುರುಗಡೆಯಿಂದಲೇ ವಯಸ್ಸಾದವ್ರು ಬರ್ತಾರೆ, ಸರ್ ಅಲ್ಲಿ ಪೊಲೀಸ್ನವ್ರು ಇದ್ರಾ ಅಂತ ನಾವು ಕೇಳ್ತೀವಿ. ಅವರು ಗಮನಿಸಿರೋದಿಲ್ಲ, ಇಲ್ಲಾಂದರೆ ಅವರೇ ಒಂದು ಕಡೆ ಬಂದಿರ್ತಾರೆ, ಅವ್ರು ಬೇರೊಬ್ಬರನ್ನ ಚೆಕ್ ಮಾಡ್ತಾ ಇರ್ತಾರೆ, ಅಥವಾ ವಯಸ್ಸಾದವರು ಅನ್ನೋ ಕಾರಣಕ್ಕೆ ಪೊಲೀಸ್ನವರೇ ಕೂಡ ಬಿಟ್ಟಿರ್ಬೋದು, ಅಯ್ಯೋ ಬಿಡು ಇನ್ನೇನು ವಯಸ್ಸಾದವ್ರನ್ನ ಕೇಳೋದು ಅಂತ. ಆ ರೀತಿ ಇದ್ದವ್ರನ್ನ ನೀವು ಕೇಳಿದಾಗ, ಇಲ್ಲ ನನ್ನ ಅನುಭವಕ್ಕೆ ನನ್ನ ಕಣ್ಣಿಗೆ ಆ ಥರ ಯಾರೂ ಪೊಲೀಸ್ ಕಾಣಿಸ್ಲಿಲ್ವಲ್ಲ ಅಂತ ಅವ್ರು ಹೇಳ್ಬೋದು. ನೀವಾಗ ಚಿಕ್ಕ ವಯಸ್ಸವ್ರು ಹೇಳಿರು ಅಂತ ನೆಗ್ಲೆಕ್ಟ್ ಮಾಡ್ತೀರಾ, ದೊಡ್ಡವ್ರು ಹೇಳಿರು ಅಂತ ಹಾಗೆ ಹೋಗ್ತೀರಾ. ಅಕಸ್ಮಾತ್ ಏನಾದರೂ ಹಾಗೆ ಹೋದರೆ ಅಲ್ಲಿರ್ತಕ್ಕಂಥ ಪೊಲೀಸ್ನವರಿಂದ ನಾವು ಫೀಸನ್ನು ಕಟ್ಟಬೇಕಾಗುತ್ತೆ. ಇದೊಂದು ಚಿಕ್ಕ ಉದಾಹರಣೆ ಕೊಟ್ಟೆ ಅಷ್ಟೇ. ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವರ ಅನುಭವದ ಮಾತನ್ನು ಹೇಳಿದಾಗ ಅದು ಒಳ್ಳೆ ರೀತಿ ಇದೆ ಅಂದಾಗ ನಾವು ತೊಗೊಬೇಕಾಗುತ್ತೆ. ಯಾಕೆಂದರೆ ನೀರಲ್ಲಿ ಮುಳುಗ್ತಕ್ಕಂಥವ್ರೆ ಒಂದು ಹುಲ್ಕಡ್ಡಿನೂ ಕೂಡ ಆಸರೆ ಆಗುತ್ತೆ ಅಂತಾರಲ್ಲ, ಆ ರೀತಿ. ಅದಕ್ಕೋಸ್ಕರ ಹೇಳಿದೆ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದರೆ ವಿಡಿಯೋನ ನೋಡಿ, ಯಾಕೆ ಅಂತಂದರೆ ನಾನು ಹೇಳ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಮಿಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ YouTube ಚಾನಲನ್ನು ನೋಡ್ತಾ ಇದ್ದೀರಾ, ನನ್ನ ವಿಡಿಯೋದಲ್ಲಿ ಸ್ವಲ್ಪನಾದರೂ ನಿಮಗೆ ಉಪಯೋಗ ಆಗ್ತಕ್ಕಂಥ ಹೆಲ್ಪ್ಫುಲ್ ವಿಷಯಗಳು ಇದೆ ಅನಿಸಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನಿಮ್ಮ ಯಾರಾದರೂ youtuber ಸ್ನೇಹಿತರುಗಳಿದ್ದರೆ ಶೇರ್ ಮಾಡಿ. ಯಾಕೆಂತಂದರೆ ಅವ್ರಿಗೂ ಕೂಡ ಒಂದು ಸ್ವಲ್ಪನಾದರೂ ಉಪಯೋಗ ಆಗುತ್ತೆ. ನಾನು ಹೇಳ್ತಾ ಇರೋದು ಯಾವುದೂ ಕೂಡ ಫೇಕ್ ಇಲ್ಲ, ಸ್ವಂತ ನನ್ನ ಅನುಭವದ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಹೌದು, ಈಗ ನಾವು YouTube ಚಾನಲನ್ನು ಒಂದು ಶುರು ಮಾಡಬೇಕಾದ್ರೆ ಕಬ್ಬಿಣದ ಕಡಲೆ ಅಂತಲೇ ಅನಿಸುತ್ತೆ ಈ ಒಂದು YouTube ಚಾನಲು. ಹೌದು, ಅದರಲ್ಲಿ ನಾವೀಗ ಹೇಗೆ ವಿಡಿಯೋನ ಮಾಡೋದು, ಹೇಗೆ ಎಡಿಟ್ ಮಾಡೋದು, ನಮಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಹಾಗೇನಾದರೂ ಎಲ್ಲದನ್ನು ಕಷ್ಟಪಟ್ಟು ನಾವು ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಕಾಪಿ ರೈಟ್ ಅಂತ ಬರುತ್ತೆ, ಆಗ ಚಾನಲ್ಲೇ ನಿಂತೋಗೋ ಸಾಧ್ಯತೆ ಇರುತ್ತೆ. ಇದೆಲ್ಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆದರೆ ಯಾವುದೂ ಕೂಡ ಸುಲಭಕ್ಕೆ ಆಗೋದಿಲ್ಲ. ಈಗ ಒಂದು ಚಂದ್ರಲೋಕದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಇಲ್ಲೇ ಭೂಮಿ ಮೇಲೆ ಕೂತ್ಕೊಂಡು ಅಲ್ಲಿ ಆಗೋದನ್ನೆಲ್ಲದನ್ನು ಕಂಡುಹಿಡಿತಾರೆ. ಅಂಥ ಒಂದು ವಿಜ್ಞಾನಿಗಳಿದ್ದಾರೆ. ಅಂಥ ಒಂದು ಕಾಲಕ್ಕೆ ನಮ್ಮ ದೇಶದಲ್ಲಿರ್ತಕ್ಕಂಥ ನಮ್ಮ ಥರದಲ್ಲೇ ಮನುಷ್ಯರು ಇದ್ದಾರೆ ಅಂದಾಗ ಅವರೆಲ್ಲ ಕಂಡುಹಿಡಿದಿರ್ತಕ್ಕಂಥ ಸಾಧನಗಳನ್ನು, ಅಂದರೆ ಮೊಬೈಲ್, ಲ್ಯಾಪ್ಟಾಪ್ ಈ ರೀತಿ ಇವನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಇದನ್ನು ಸಾಧನೆ ಮಾಡೋಕ್ಕಾಗೋದಿಲ್ವಾ? ಖಂಡಿತವಾಗ್ಲೂ ಆಗುತ್ತೆ. ಆದರೆ ಸ್ವಲ್ಪ ಸಮಯ ತಗೊಳುತ್ತೆ. ಆ ಸಮಯವನ್ನು ನಾವು ಅದಕ್ಕೆ ಕೊಟ್ಟು ಕಠಿಣ ಶ್ರಮ, ಹಾಗೆ ಶ್ರದ್ಧೆ, ಹಾಗೆ ನೈಜತೆ ಇದೆಲ್ಲನೂ ಇಟ್ಕೊಂಡು ನಾವು ವಿಡಿಯೋ ಮಾಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ, ಅಂದರೆ ಒಳ್ಳೆ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈಗ ಜಾಸ್ತಿ ಹೊತ್ತು ನಾವು ಟೈಮ್ನ ಎಳೆದಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ನಮ್ಮ ಒಂದು YouTube ಚಾನಲ್ಲು ಮಾನಿಟೈಸನ್ ಆಗಿ ತುಂಬ ದಿನಗಳೇ ಆಗ್ತಾ ಇದೆ. ಯಾಕೆ ಅಮೌಂಟು ಅರ್ನ್ ಆಗ್ತಾ ಇಲ್ಲ ಅಂದರೆ ಡಾಲರ್ಸ್ಗಳು ಬೇಗ ಬೇಗ ಆಗ್ತಾ ಇಲ್ಲ, ಎಲ್ಲಿ ಏನು ತಪ್ಪು ಮಾಡಿದ್ದೀವಿ, ಇದನ್ನೆಲ್ಲ ನಾವು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಯಾವಾಗ ಮಾನಿಟೈಸನ್ ಆಗಿ ತುಂಬ ದಿನಗಳಾದರೂ ಕೂಡ ನಮ್ಮ YouTube ಪೇಮೆಂಟ್ ಬಾರದೇ ಇದ್ದಾಗ ಆವಾಗ ನಾವು ಯೋಚನೆ ಮಾಡೋದೇನು, ನಾವೇನು ತಪ್ಪು ಮಾಡಿದ್ದೀವಿ ಅಂತ. ಈ ತಪ್ಪುಗಳನ್ನ ಮಾಡಬಾರ್ದು, ಈ ಸಣ್ಣ ಪುಟ್ಟ ತಪ್ಪುಗಳು ಯಾವ ರೀತಿ ನಮ್ಮ ವಿಡಿಯೋ ಇರಬೇಕು ಅಂತ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ. ವಿಡಿಯೋ ವಿಡಿಯೋದಲ್ಲಿ ಕ್ಲಿಯರ್ ಕ್ಲಿಯರ್ ಇರಬೇಕು, ವಿಡಿಯೋ ತುಂಬ ಚೆನ್ನಾಗಿ ಕ್ಲಿಯರ್ ಆಗಿರಬೇಕು, ಹಾಗೆ ಧ್ವನಿಯಲ್ಲಿ ಸ್ವಚ್ಛತೆ ಇರಬೇಕು, ಹಾಗೆ ನಾವು ಮಾಡ್ತಕ್ಕಂಥ ವಿಡಿಯೋಗಳಲ್ಲಿ ನೈಜತೆ ಇರಬೇಕು. ಇದೆಲ್ಲದೂ ಕೂಡ ಇದ್ದು, ಹಾಗೆ ನಾವೊಂದು ತಮ್ನೈಲನ್ನು ಅಂತ ಹಾಕ್ತೀವಲ್ಲ, ಅದರಲ್ಲಿ ವಾವ್ ಅಂತಕ್ಕಂಥ ಒಂದು ವಿಷಯ ಇರಬೇಕು. ಆ ವಿಷಯದಲ್ಲಿ ಇಡೀ ವಿಡಿಯೋದಲ್ಲಿ ಏನೆಲ್ಲ ಇದೆ ಅದೆಲ್ಲ ಅದರಲ್ಲಿದೆ ಅನ್ನೋದು ನಮಗೆ ಗೊತ್ತಾಗಬೇಕು. ಈ ರೀತಿ ತಮ್ನೈಲನ್ನು ಹಾಕಿ ನಾವು ವಿಡಿಯೋ ಮಾಡಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ. ಇದೆಲ್ಲ ಇದ್ದರೂ ಕೂಡ ಯಾಕೆ ನಮ್ಮ YouTube ಚಾನಲಲ್ಲಿ ಪೇಮೆಂಟು ಬೇಗ ಬೇಗ ಬರ್ತಾ ಇಲ್ಲ, ಅದು ಯಾವ ಲೆಕ್ಕದಲ್ಲಿ ಕೌಂಟ್ ಆಗ್ತಾ ಇದೆ, ಯೂಟ್ಯೂಬಲ್ಲಿ ಯಾವ ಲೆಕ್ಕದಲ್ಲಿ ಅಮೌಂಟ್ ಕೌಂಟ್ ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗಬೇಕು. ಅದನ್ನು ನಿಜವಾಗ್ಲೂ ನನಗೆ ಖಂಡಿತವಾಗ್ಲೂ ಈ YouTube ಚಾನಲ್ ಮಾಡಿದ ಮೇಲೆ ಗೊತ್ತಾಗಿದ್ದು ಅಮೌಂಟು ಯಾವ ರೀತಿ ಕೌಂಟ್ ಆಗುತ್ತೆ ಅಂತ. ಈ ಕಾಲದಲ್ಲೆಲ್ಲ ಪೈಸೆಗಳಿಗೆಲ್ಲ ವ್ಯಾಲ್ಯೂವೇ ಇಲ್ಲ, ಅದು YouTube ಮಾಡಿರೋರಿಗೆ ಗೊತ್ತಿರುತ್ತೆ. ನಾವು ಕೆಲವೊಂದಷ್ಟು ಜನ ಏನು ಹೇಗೆ ಯೋಚನೆ ಮಾಡ್ತೀವಿ ಅಂದರೆ, ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡ್ತೀವಿ, ಎಲ್ಲ ಚೆನ್ನಾಗಿದೆ, ವಾಯ್ಸ್ ಚೆನ್ನಾಗಿದೆ, ವಿಡಿಯೋ ಚೆನ್ನಾಗಿದೆ, ತಮ್ನೈಲ್ ಕೂಡ ಚೆನ್ನಾಗಿದೆ, ಆದರೂ ಕೂಡ ಯಾಕೆ ವ್ಯೂಸ್ ಬರ್ತಾ ಇಲ್ಲ, ನಮ್ಮ ವಿಡಿಯೋಗಳು ಜನಗಳಿಗೆ ಯಾಕೆ ಇಷ್ಟಪಡ್ ಇಷ್ಟ ಜನಗಳು ಯಾಕೆ ಇಷ್ಟಪಡ್ತಾ ಇಲ್ಲ ಅಂತ ಯೋಚನೆ ಮಾಡಿ ತಲೆ ಕೆಟ್ಟೋಗೋದಂತೂ ನಿಜ. ಯಾಕೆ ಅಂತ ಅಂದರೆ ಎಷ್ಟು ದಿನ ಅಂತ ತಾಳ್ಮೆಯಿಂದ ಕಾಯೋದು ಅಂತ ಅವ್ರಿಗೂ ಕೂಡ ಬೇಜಾರಾಗಿ ಈ ರೀತಿಯಾಗಿ ಯೋಚನೆ ಮಾಡೋದಕ್ಕೆ ಶುರುವಾಗ್ತಾರೆ. ನಮಗಿಂತ ಬೇರೆಯವರಿಗೆಲ್ಲ ಹೋಲ್ಸೋದಕ್ಕೆ ಶುರುವಾಗ್ತಾರೆ. ಅವ್ರ ವಿಡಿಯೋ ಆಗಿದೆ, ಆ ಥರದವಕ್ಕೆಲ್ಲ ಅಷ್ಟಿಷ್ಟು ವ್ಯೂಸ್ ಬರ್ತಾ ಇದೆ, ಆದರೆ ನಾವು ಇಷ್ಟು ಕಷ್ಟಪಟ್ಟು ಬದ್ ನಾವಿಷ್ಟು ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಯಾಕೆ ವ್ಯೂಸ್ ಬರ್ತಾ ಇಲ್ಲ ಅಂತ ಈ ರೀತಿ ಯೋಚನೆ ಮಾಡಿ ಡಿ ಡಿಮೋಟಿವೇಟಿವ್ ಆಗೋದಕ್ಕೆ ಶುರು ಮಾಡ್ತೀವಿ. ಯಾಕೆ ಅಂತಂದರೆ ಎಷ್ಟು ಕಷ್ಟ ಬಿದ್ದರೂ ಏನು ಅರ್ನಿಂಗ್ಸ್ ಇಲ್ಲ, ನಮಗೆ ಒಂದು ವ್ಯೂಸ್ ಬರ್ತಾ ಇಲ್ಲ ಅಂತಂದಾಗ ಬೇಜಾರಾಗುತ್ತಲ್ಲ, ಅದರಿಂದ ನಾವು ಡಿಮೋಟಿವೇಟ್ ಆಗೋದಕ್ಕೆ ಶುರುವಾಗ್ತೀವಿ. ಬೇರೆಯವ್ರಿಗಂತೂ ಖಂಡಿತವಾಗ್ಲೂ ಯಾವುದ್ರಲ್ಲೂ ಹೋಲಿಸ್ಕೊಳೋದಕ್ಕೆ ಹೋಗಬಾರ್ದು. ಅವ್ರ ವಿಡಿಯೋದಲ್ಲಿ ಬೇರೆಯವ್ರಿಗೆ ಏನೋ ಒಂದು ಇಷ್ಟ ಆಗಿರುತ್ತೆ, ನಮ್ಮಲ್ಲಿ ಏನೋ ಒಂದು ತಪ್ಪು, ಚಿಕ್ಕ ತಪ್ಪುಗಳಿರುತ್ತೆ, ಅದು ನಮಗೆ ಗೊತ್ತಾಗಿರೋದಿಲ್ಲ, ಅದಕ್ಕೋಸ್ಕರ ವ್ಯೂಸ್ ಹೋಗ್ತಾ ಇಲ್ದಲೇ ಇರ್ತಕ್ಕ ಇರ್ಬೋದು. ಅದಕ್ಕೋಸ್ಕರ ಅದನ್ನು ಅವ್ರಿಗೆ ನಾವು ಹೋಲಿಕೆ ಮಾಡ್ಕೊಂಡು ಡಿಮೋಟಿವೇಟ್ ಆಗಿ ತುಂಬ ಶ್ರಮಪಟ್ಟು ಕೊನೆಗೆ ಏನಂತ ಯೋಚನೆ ಮಾಡ್ತೀವಿ, ಅಯ್ಯೋ ನಮ್ಮ ಹಣೆ ಬರನೇ ಸರಿ ಇಲ್ವೇನೋ, ನಮ್ಮ ನಾವು ಯೋಚನೆ ಮಾಡ್ತಕ್ಕಂಥ ರೀತಿ ಸರಿ ಇಲ್ವೇನೋ ಅಂತ ಹೇಳಿ ದೇವ್ರುಗಳಿಗೆಲ್ಲ ಶಾಪ ಹಾಕ್ಕೊಂಡು ಹಣೆ ಬರನೂ ಕೂಡ ಬೈಕೊಂಡು ನಾವು ವಿಡಿಯೋನ ನಿಲ್ಲಿಸ್ಬಿಡ್ತೀವಿ. ವಿಡಿಯೋ ಮಾಡೋದನ್ನ ಅಂದರೆ YouTube ಚಾನಲನ್ನೇ ನಿಲ್ಲಿಸ್ಬಿಡ್ತೀವಿ. ಈ ತಪ್ಪನ್ನ ಖಂಡಿತವಾಗ್ಲೂ ನಾವು ಮಾಡಬಾರ್ದು. ಆ ಥರ ಮಾತ್ರ YouTube ಚಾನಲನ್ನು ನಿಲ್ಲಿಸೋದಾಗಲಿ, ಮತ್ತು ಇನ್ನೊಂದು ನಾವು ಈ ರೀತಿ ಮಾಡಬೇಕಾದ್ರೆ ಇದೆಲ್ಲ ಅಂದರೆ ತಮ್ನೈಲಾಗಲಿ, ವಿಡಿಯೋ ಮಾಡೋದಾಗಲಿ, ಅಪ್ಲೋಡ್ ಮಾಡೋದಾಗಲಿ, ಹ್ಯಾಶ್ಟ್ಯಾಗ್ ಹಾಕೋದಾಗಲಿ, ಅದರೆಲ್ಲದರ ಜೊತೆಗೆ ನನ್ನ ಸ್ವಂತ ಅನುಭವ ಇದನ್ನು ಮಾತ್ರ ನೀವು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನೀವು ಈ ತಪ್ಪನ್ನು ಮಾಡಬೇಡಿ. ಅದೇನಂತ ಅಂದರೆ ವಿಡಿಯೋಗಳ ಕನ್ಸಿಸ್ಟೆನ್ಸಿ, ಅಂದರೆ ವಿಡಿಯೋಗಳನ್ನ ನಾವು ಕಡ್ಡಾಯವಾಗಿ ಅಪ್ಲೋಡ್ ಮಾಡ್ತಲೇ ಬರಬೇಕು. ವ್ಯೂಸ್ಗಳು ಕಡಿಮೆ ಬರ್ತಾ ಇದೆ ಅಂತ ಬೇಜಾರು ಮಾಡ್ಕೊಂಡಾಗಲಿ, ಅಯ್ಯೋ ನಾವು ಯಾವಾಗಲೂ ಹಾಕಿದ್ರಾಯ್ತು, ವಾರಕ್ಕೆ ಎರಡು ಹಾಕಿದ್ರಾಯ್ತು, ಇನ್ನೂ ಟೈಮ್ ನಾಳೆ ಹಾಕಿದ್ರಾಯ್ತು, ಈ ಥರ ಮಾತ್ರ ನೀವು ಮೋಟಿವೇಟ್ ಅಂದರೆ ಡಿಮೋಟಿವೇಟ್ ಆಗಿ ಅಂದರೆ ಬೇಜಾರು ಮಾಡಿಕೊಂಡು ವಿಡಿಯೋ ಹಾಕೋದ್ರ ಬಗ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಚಾನಲ್ ಮೇಲೆ ಒಂದು ದೊಡ್ಡ ಹೊಡೆತ ಬೀಳುತ್ತೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕೆ ಅಂತಂದರೆ ಇದು ನನ್ನ ಸ್ವಂತ ಅನುಭವದ ಮಾತು. ನಾನು ಸ್ವಲ್ಪ ಈ ಮದುವೆ, ಹೊಸಮನೆ ಗೃಹಪ್ರವೇಶ ಈ ರೀತಿಯಾಗಿ ಓಡಾಡ್ತಾ ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿಲ್ಲ ಅಂದರೆ ವಾರಕ್ಕೊಂದು ಶಾರ್ಟ್ಸ್ ಹಾಕಿವೆ, ಒಂದು ಲಾಂಗ್ ವಿಡಿಯೋ ಹಾಕಿವೆ. ಈ ಕನ್ಸಿಸ್ಟೆನ್ಸಿನ ನಾನು ಮೊದಲಿಂದಲೂ ವಾರಕ್ಕೆ ಮೂರು ಥರ ವಿಡಿಯೋ ಹಾಕ್ತಾ ಬರ್ತಾಯಿದ್ದೆ. ಈ ಮದುವೆ ಅದು ಇದು ಕೆಲಸದ ಕಡೆ ಹೋಗಿ ಮದುವೆ ಎಲ್ಲ ಮುಗಿದ ಮೇಲೆ ನಾನು ಅಪ್ಲೋಡ್ ಮಾಡಿದ್ರಾಯಿತು ಅಂತ ವೀಡಿಯೋಗಳನ್ನ ಹಾಕೋದು ಕಡಿಮೆ ಮಾಡಿದೆ. ಅದರಿಂದ ಖಂಡಿತವಾಗ್ಲೂ ವಿಡಿಯೋಗಳು ವ್ಯೂಸ್ ಅಂತೂ ಕಡಿಮೆ ಆಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜವಾದ ಮಾತು, ಅಂದರೆ ಸತ್ಯವಾದ ಮಾತು. ನಾವಂತೂ ಬೇಜಾರು ಮಾಡಿಕೊಂಡು ಯಾವುದೇ ಕಾರಣಕ್ಕೂ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನ ಮಾತ್ರ ನಿಲ್ಲಿಸಬೇಡಿ, ನೀವು ವ್ಯೂಸ್ಗಳ ಬಗ್ಗೆ ಗಮನನೇ ಕೊಡಬೇಡಿ. ಖಂಡಿತವಾಗ್ಲೂ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಲೇ ಇರಿ. ಒಂದಲ್ಲ ಒಂದು ವ್ಯೂಸ್, ಒಂದಲ್ಲ ಒಂದು ವಿಡಿಯೋ ನಮ್ಮ ಸಬ್ಸ್ಕ್ರೈಬರ್ನ ತಲುಪುತ್ತೆ. ಸಬ್ಸ್ಕ್ರೈಬರ್ಗಳನ್ನ ತಲುಪಿದ ಮೇಲೆ YouTube ಕೂಡ ತಾನಾಗಿಯೇ ರೆಕಮೆಂಡ್ ಮಾಡುತ್ತೆ. ಆಗ ನಮಗೆ ವ್ಯೂಸ್ ಬರೋದಕ್ಕೆ ಶುರುವಾಗುತ್ತೆ. ಒಂದೇ ಒಂದು ದಿನಕ್ಕೆ ಏನೂ ಆಗೋದಿಲ್ಲ, ಅಥವಾ ಒಂದು ವಾರಕ್ಕೆ ಆಗೋದಿಲ್ಲ. ನೀವು ಒಂದು ವಾರ ಅಥವಾ ಒಂದು ತಿಂಗಳು ಅಪ್ಲೋಡ್ ಮಾಡಿ ಅಯ್ಯೋ ಇದೇನು ಆಗಲಿಲ್ಲ ಅಂತ ಖಂಡಿತವಾಗ್ಲೂ ಬೇಜಾರು ಮಾಡಿಕೊಂಡ್ರೆ ಅದು ಕೂಡ ಆಗೋದಿಲ್ಲ. ನಾವು ಯಾವುದೇ ಒಂದು ಅಪ್ಲೋಡ್ ಮಾಡಿದ ಮೇಲೆ ನಾವು ಸಬ್ಸ್ಕ್ರೈಬರ್ಗಳ ಜನಗಳನ್ನ ತಲುಪೋದಕ್ಕೆ ಮೂರರಿಂದ ಆರು ತಿಂಗಳಂತೂ ಖಂಡಿತವಾಗ್ಲೂ ಆರು ಕಡಿಮೆ ಅಂದರೂ ಆರು ತಿಂಗಳು ಟೈಮ್ ಬೇಕೇ ಬೇಕು. ನೀವು ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋಗಳನ್ನ ಒಂದರಿಂದೊಂದು ಪ್ರತಿನಿತ್ಯ ಒಂದಂತೂ ವಿಡಿಯೋ ಕಂಪಲ್ಸರಿ ಅಪ್ಲೋಡ್ ಮಾಡಲೇಬೇಕು. ಅದರಿಂದಲೇ ನಾವು ಸಬ್ಸ್ಕ್ರೈಬರ್ನ ತಲುಪೋಕ್ಕಾಗೋದು. ಆಗ ತಲುಪಿದರೆ ಮಾತ್ರ YouTube ನಮ್ಮ ವಿಡಿಯೋಗಳನ್ನ ರೆಕಮೆಂಡ್ ಮಾಡೋದು. ಆಗ ತಾನೇ ವ್ಯೂಸ್ಗಳು ಜಾಸ್ತಿ ಆಗೋದು. ವ್ಯೂಸ್ಗಳು ಜಾಸ್ತಿ ಆದರೆ ನಮಗೆ ಬೇಗ YouTube ಪೇಮೆಂಟ್ ಬರೋದು. ಇದಂತೂ ಖಂಡಿತವಾಗ್ಲೂ ಮಾತು, ಇದು ನನ್ನ ಸ್ವಂತ ಅನುಭವದ ಮಾತು. ನಿಜವಾಗ್ಲೂ ನೀವು ಕೂಡ ಯಾರಾದರೂ ಇದೇ ಈ ರೀತಿ ಪ್ರಯತ್ನ ಪಟ್ಟು ವಿಡಿಯೋಗಳ ವ್ಯೂಸ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ವಿಡಿಯೋನ ಅಪ್ಲೋಡ್ ಮಾಡ್ತಾ ಬನ್ನಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಒಂದೊಂದು ಪೈಸೆಗೂ ಒಂದೊಂದು ಪೈಸೆನೂ ಕೂಡ ಈ ರೀತಿಯಾಗಿ ಕೂಡ್ಕೊಡುತ್ತಾ ಅನ್ನೋದು ನನಗೆ YouTube ಚಾನಲಲ್ಲಿ ಅರ್ನಿಂಗ್ ಅಂದರೆ ಮಾನಿಟೈಸನ್ ಆಗಿ ಪೇಮೆಂಟ್ ಬರೋದಕ್ಕೆ ಶುರುವಾದ ಮೇಲೆ ಗೊತ್ತಾಗಿರೋದು. ಯಾಕೆ ಅಂತ ಅಂದರೆ ಒಂದು ವ್ಯೂಸ್ಗೆಲ್ಲ ಒಂದು ರೂಪಾಯಿ ಆಗಲಿ ಎರಡು ರೂಪಾಯಿ ಆಗಲಿ ಆ ರೀತಿ ಎಲ್ಲ ಬರೋದಿಲ್ಲ. ಪೈಸೆ ಲೆಕ್ಕದಲ್ಲಿ ಪೈಸೆ ಲೆಕ್ಕದಲ್ಲಿ ಒಂದು ವ್ಯೂಸ್ಗೆ ಅಮೌಂಟ್ ಬರೋದು. ನಾವು ಒಂದು ವ್ಯೂಸ್ ಬೇರೆ ಜನ ನಮ್ಮನ್ನು ನೋಡಬೇಕು ಅಂದರೆ ಅಲ್ಲಿ ಒಂದೇ ಪೈಸೆ ಆ್ಯಡ್ ಆಗಿರೋದು. ಅದರಿಂದ ನಾವೇನೋ ಒಂದು ನೂರಾರು ಕಾ ವ್ಯೂಸ್ಗಳು ಬಂದರೆ ನೂರಾರು ರೂಪಾಯಿ ಬಂದಿರುತ್ತೆ ಅಂತಕ್ಕಂಥದ್ದು ತಪ್ಪು. ನಿಜವಾಗ್ಲೂ ಅದನ್ನು ನಾನು ಇವಾಗ ನೋಡ್ತಾ ಇದ್ದೀನಲ್ಲ, ಈಗ ಗೊತ್ತಾಗುತ್ತೆ. ಒಂದು ನಿಜ ಹೇಳಬೇಕು ಅಂತ ಅಂದರೆ ಇದಂತೂ ತುಂಬ ಕಷ್ಟ. YouTube ಚಾನಲ್ ಕಬ್ಬಿಣದ ಕಡಲೆ ಅನ್ನೋದು ಹೌದು, ಆದರೆ ಅದರಲ್ಲಿ ನಾವು ಇಳಿದು ಈಜೋಕೆ ಶುರು ಮಾಡಿದ ಮೇಲೆ ಅದು ಸುಲಭ ಅಂತ ಅನಿಸುತ್ತೆ. ನೀವು ಕೂಡ ಯಾವುದೇ ಕೆಲಸದಲ್ಲೂ ಕೂಡ ನಾವು ಒಳ್ಳೆ ರೀತಿ ಏನಾದರೂ ಒಂದು ಸಾಧನೆ ಮಾಡ್ತೀವಿ, ಹೆಸರು ಮಾಡ್ತೀವಿ ಅಂತ ಅಂದರೆ ಕಷ್ಟ ಸುಲಭದಲ್ಲಿ ಯಾವುದು ಆಗುತ್ತೆ ಹೇಳಿ? ಸುಲಭದಲ್ಲಿ ಅಡ್ಡ ಮಾರ್ಗ ಬಿಟ್ಟರೆ ಯಾವುದು ಕೂಡ ಸುಲಭಕ್ಕೆ ಸಿಗೋದಿಲ್ಲ. ಅಮೌಂಟ್ ಆಗಲಿ, ದುಡ್ಡಾಗಲಿ, ಹೆಸರಾಗಲಿ ಏನು ಕೂಡ ಸುಲಭಕ್ಕೆ ಸಿಗೋದಿಲ್ಲ. ಆದ್ದರಿಂದ ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ವೀಡಿಯೋಗಳನ್ನ ಬಿಡ್ದಲೇ ಅಪ್ಲೋಡ್ ಮಾಡ್ತಾ ಬನ್ನಿ. ಒಂದಲ್ಲ ಒಂದು ದಿನ ನಿಮಗೆ ನಿಮ್ಮ YouTube ಚಾನಲಲ್ಲಿ ಅರ್ನಿಂಗು ಕೂಡ ಶುರುವಾಗುತ್ತೆ, ತಾನಾಗಿಯೇ ಹೆಸರು ಕೂಡ ಬರುತ್ತೆ. ಬೇರೆ ಜನ ಹಾಗಂತಾರೆ ಹೀಗಂತಾರೆ, ಜನಗಳು ಹೇಗಿದ್ರು ಅಂತಾರೆ, ಅವರು ಅನ್ನೋದಕ್ಕೆ ಇರೋದು. ಯಾಕೆಂತಂದರೆ ಅವರು ಹೇಗಿರ್ತಾರೋ ಅವ್ರ ಕೆಲಸ ಹೇಗಿರುತ್ತೋ ಅದನ್ನೆಲ್ಲ ಬಿಟ್ಟು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇದ್ದಾರೆ ಅಂದರೆ ಅವ್ರಿಗೆ ಅದೇ ಕೆಲಸ. ಬೇರೆಯವ್ರು ಏನು ಮಾಡ್ತಾ ಇರ್ತಾರೆ ಅವ್ರನ್ನ ಇವಾಗ ಡಿಮೋಟಿವ್ ಮಾಡಬೇಕು, ಅದು ಇದು ಅವ್ರಿಗೇನೋ ಅವ್ರ ತಲೇಲಿ ಏನಾರ ಇರಲಿ, ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳೋದು ಬೇಡ.
ನಾವು ಮಾಡ್ತಕ್ಕಂಥ ಕೆಲಸ ನಮಗೆ, ನಮ್ಮ ಮನೇಲಿರ್ತಕ್ಕಂಥವ್ರಿಗೆ ಇಷ್ಟವಾದರೆ ಸಾಕು. ಬೇರೆಯವ್ರನ್ನೆಲ್ಲ ಒಪ್ಪಿಸಿ ನಾವು ಜೀವನ ಮಾಡ್ತೀವಿ ಅಂದರೆ ತುಂಬ ಕಷ್ಟ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ವಿಡಿಯೋಗಳನ್ನ ನೀವು ಸ್ಪಷ್ಟತೆಯಿಂದ, ನೈಜತೆಯಿಂದ, ಹಾಗೆ ದಷ್ಟತೆಯಿಂದ, ದೃಢತೆಯಿಂದ ಮಾಡಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ. ಈ ವಿಡಿಯೋ ನಾನು ಮಾಡಿದ್ದಕ್ಕೆ ಯಾರಿಗಾದರೂ ಸ್ವಲ್ಪ ಉಪಯೋಗ ಆದರೆ ಸಾಕು ಅಷ್ಟೇ. ಯಾಕೆಂತಂದರೆ ಇದು ನನ್ನ ಅನುಭವದ ಮಾತುಗಳು, ಅದಕ್ಕೋಸ್ಕರ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅಂತ ಈ ವಿಡಿಯೋನ ಮಾಡಿದೆ ಅಷ್ಟೇ. ಏನನ್ನಿಸ್ತು ಈ ವಿಡಿಯೋ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ನನ್ನ Instagram page Komala Believe ವ್ಲಾಗ್ಸಲ್ಲಿ ಮೆಸೇಜ್ ಕೂಡ ಮಾಡಿ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye. ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ.